ಮುಡಾ ಸೈಟ್ ಫೈಟ್ ನಡುವೆ ಈಗ ಲೋಕಾಯುಕ್ತ ತನಿಖೆ ಚುರುಕುಗೊಂಡಿದೆ. ಕೆಸರೆ ಗ್ರಾಮದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಮಹಜರ್ ನಡೆಸಿದ್ದಾರೆ. ಸತತ 6.5 ಗಂಟೆ ಸ್ಥಳ ಮಹಜರ್ ನಡೆಸಿದಂತಹ ಅಧಿಕಾರಿಗಳು ಮೂಡಾ ಹಗರಣದ ತನಿಖೆಯನ್ನ ಲೋಕಾಯುಕ್ತ ಪೊಲೀಸರು ಆರಂಭಿಸಿದ್ದಾರೆ. ತನಿಖೆ ಕೂಡ ಚುರುಕಾಗಿ ನಡೀತಾ ಇದೆ. cm siddaramaiah ಅವರಿಗೆ ತೀವ್ರ ಸಂಕಷ್ಟವನ್ನ ತಂದೊಡ್ಡಿರುವಂತಹ ಅಕ್ರಮ ಸೈಟ್ ವಿಚಾರವನ್ನ ಲೋಕಾಯುಕ್ತ ಪೊಲೀಸರು ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ದೂರುದಾರ ಸ್ನೇಹಮಯಿ ಕೃಷ್ಣ ಸಮ್ಮುಖದಲ್ಲೇ ಇವತ್ತು ಸ್ಥಳ ಮಹಜರಾಯಿತು. ಲೋಕಾಯುಕ್ತ ಜೊತೆಗೆ ಮೂಡಾ ಸರ್ವೆ ಅಧಿಕಾರಿಗಳು ಕೂಡ ಇದ್ರು. ವಿವಾದಿತ ಜಾಗವನ್ನ ಜೈನ್ ಹಿಡಿದು ಸರ್ವೆ ನಡೆಸಿದಂತಹ ತನಿಖಾ ಟೀಮ್ ಚೈನ್ ಹಿಡಿದು ಸರ್ವೆ ಆಯಿತು. ಕೆಸರೆ ಸರ್ವೆ ನಂಬರ್ 464 ಸೇರಿದ ಹಾಗೆ ಸುತ್ತಲಿನ ಬೌಂಡ್ರಿ ಸರ್ವೆ ಮುಗಿಸಿದಂತಹ ಅಧಿಕಾರಿಗಳು ಸರ್ವೆ ಮುಗಿಸಿದ ಬಳಿಕ ಪತ್ರಕ್ಕೆ ಸಹಿ ಪಡೆದ ಲೋಕಾಯುಕ್ತ ಪೊಲೀಸರು. ದೂರುದಾರ ಸ್ನೇಹಮಯಿ ಕೃಷ್ಣ ಅವರಿಂದಲೂ ಕೂಡ ಅಧಿಕಾರಿಗಳು ಸಹಿ ಪಡೆದಿದ್ದಾರೆ. ಹಳೆ ನಕ್ಷೆ ಜೊತೆಗೆ ಹೊಸ ನಕ್ಷೆ ತಾಳೆ ಹಾಕಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿದ್ರು. ಸತತ 6.5 ಗಂಟೆ ಸ್ಥಳ ಮಹಜರಾಯಿತು. ಜಮೀನಿನ ಎರಡೂ ನಕ್ಷೆಗಳು ತಾಳೆ ಆಗ್ತಾ ಇರುವ ಬಗ್ಗೆ ಪರಿಶೀಲನೆ ನಡೆದಿದೆ. ಈಗ ಸ್ಥಳ ಮಹಜರ ಮುಕ್ತಾಯ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಡಿಜಿಟಲ್ ಎಸ್ಟಿಮೇಟ್, ಆನ್ಲೈನ್ ಎಸ್ಟಿಮೇಟ್ ಮಾಹಿತಿ ಸಂಗ್ರಹ ಮಾಡಿದ್ದಾರೆ ಅಧಿಕಾರಿಗಳು. ಮೂಡಾ ಹಗರಣದ ತನಿಖೆಯನ್ನ ಲೋಕಾಯುಕ್ತ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಇವತ್ತು ಸ್ಥಳ ಮಹಜರನ್ನ ಮಾಡಿದ್ರು. ಈ ಪ್ರಕರಣದ ದೂರುದಾರ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರನ್ನ ಕರೆದುಕೊಂಡು ಹೋಗಿ ಮೂಡಾ ನಿವೇಶನದ ಬಳಿ ಸ್ಥಳ ಮಹಜರ್ ನಡೆಸಿದ್ರು ಅಧಿಕಾರಿಗಳು. ಮೂಡಾ ನಿವೇಶನ ಹಂಚಿಕೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಹೆಸರಿಗೆ ವರ್ಗಾವಣೆಯಾದಂತಹ ಸೈಟ್ ವ್ಯವಹಾರದಲ್ಲಿ ಅಕ್ರಮ ಆಗಿದೆಯಾ ಅನ್ನೋದರ ಬಗ್ಗೆ ತನಿಖೆ ಕೈಗೊಂಡಿದ್ದಾರೆ. ಅದರ ಭಾಗವಾಗಿ ಈಗ ಸರ್ವೆ ಕಾರ್ಯವನ್ನು ಮುಗಿಸಿದ್ದಾರೆ ಅಧಿಕಾರಿಗಳು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಧು, ಸತತ 6.5 ಗಂಟೆಗಳ ಕಾಲ ನಡೆದಂತಹ ಸ್ಥಳ ಮಹಜರ್ ಜೊತೆಗೆ ಈ ಪ್ರಕರಣದ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಕೂಡ ಇದ್ರು. ಅವರಿಂದ ಏನೇನೆಲ್ಲ ಮಾಹಿತಿಯನ್ನ ಪಡೆದುಕೊಂಡು ಅಧಿಕಾರಿಗಳು ಸದ್ಯಕ್ಕೆ ಸಿಗ್ತಾ ಇರುವಂತಹ ಅಪ್ಡೇಟ್ಸ್ ಏನು?
ವಿನಯ್, ಏನಂತ ಹೇಳಿದ್ರೆ ಈಗಾಗಲೇ ಕೂಡ ಏನು ಬೆಳಗ್ಗೆ 9 ಗಂಟೆಗೆ ಸರ್ವೆ ಕಾರ್ಯವನ್ನ ಆರಂಭ ಮಾಡಿದ್ರು. 9 ಗಂಟೆಗೆ ಶುರುವಾದಂತ ಸರ್ವೆ ಕಾರ್ಯ ಸತತವಾಗಿ 6.5 ಗಂಟೆಗಳ ಕಾಲ ನಡೆದಿರ್ತಕ್ಕಂಥದ್ದು. ಹೇಳಿ ಕೇಳಿ ಈ ಒಂದು ಪ್ರಕರಣದ ಮೊದಲ ಸಾಕ್ಷಿ ಅಂದ್ರೆ ದೂರುದಾರ ಆಗಿರ್ತಕ್ಕಂಥವ್ರಿಗೆ ಮೊದಲ ನೋಟಿಸ್ ಅನ್ನ ಕೊಟ್ಟು ಸ್ಥಳ ಮಹಾಜರನ್ನ ಮಾಡಿರ್ತಕ್ಕಂಥದ್ದು. ಸ್ನೇಹಮಯಿ ಕೃಷ್ಣ ಅವರನ್ನ ಜೊತೆಗೆ ಕರ್ಕೊಂಡೋಗಿ ಈ ಸ್ಥಳ ಮಹಾಜರನ್ನ ಮಾಡಲಾಯಿತು. ಇಲ್ಲಿ ಕೇವಲ ಲೋಕಾಯುಕ್ತ ಅಧಿಕಾರಿಗಳಷ್ಟೇ ಅಲ್ಲ, ಸುಮಾರು 4 ಇಲಾಖೆಯ ಅಧಿಕಾರಿಗಳು ಕೂಡ ಸೇರ್ಕೊಂಡಿದ್ರು. ಲೋಕಾಯುಕ್ತ ಅಧಿಕಾರಿಗಳ ಜೊತೆಗೆ ಸರ್ವೆ ಇಲಾಖೆಯ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಮೂಡಾದ ಅಧಿಕಾರಿಗಳು, ಅದೇ ರೀತಿಯಾಗಿ ಏನು ಭೂಸ್ವಾಧೀನ ಇಲಾಖೆಯ ಅಧಿಕಾರಿಗಳೇನಿದ್ರು ಅವರೆಲ್ಲರೂ ಕೂಡ
ಇಲಾಖೆಯ ಅಧಿಕಾರಿಗಳೇನಿದ್ರು ಅವರೆಲ್ಲರೂ ಕೂಡ ಸೇರ್ಕೊಂಡಿದ್ದಂಥದ್ದು. ಕಾರಣ ಇಷ್ಟೇ, ಇದು ದಾಖಲಾತಿಗಳ ಆಧಾರದ ಮೇಲೆ ಮಾಡಿರ್ತಕ್ಕಂಥ ದೂರು ಏನಾಗಿದೆ, ದೂರಿನ ಹಿನ್ನೆಲೆಯಲ್ಲಿ ದಾಖಲೆಗಳ ಮೂಲಕವಾಗಿಯೇ ಸಾಕ್ಷಿಗಳನ್ನ ಕಲೆ ಹಾಕ್ಬೇಕಾಗತ್ತೆ. ಹೀಗಾಗಿ ಕೂಡ ಕೆಸರೆ ಗ್ರಾಮದ ಸರ್ವೆ ನಂಬರ್ 464 ಸೇರಿದಂತೆ ಆ ಒಂದು ಬೌಂಡರಿಯಲ್ಲಿ ಬರ್ತಕ್ಕಂಥ ಜಮೀನೇನಿತ್ತು ಅದನ್ನ ಮೊದಲಿಗೆ ಸರ್ವೆ ಮಾಡುವಂತಹ ಕೆಲಸ ಇತ್ತು. ಹಾಗಾಗಿ ಕೂಡ ಸರ್ವೆ ಇಲಾಖೆ ಅಧಿಕಾರಿಗಳು ಮೊದಲಿಗೆ ಆ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರ ಆ ಒಂದು ಜಾಗ ಏನಿತ್ತು ಅದನ್ನ ಸ್ಕೆಚ್ ನ ಮೂಲಕವಾಗಿ ಸರ್ವೆಯನ್ನ ಮಾಡಿ ಹಳೆದು ಅದಕ್ಕೆ ಒಂದು ಸ್ಕೆಚ್ ಅನ್ನ ಮಾಡಿದ್ರು. ಹಾಗಾಗಿ ಹಳೆ ಸ್ಕೆಚ್ ಏನಿತ್ತು, ಹಳೆ ಸ್ಕೆಚ್ ಮತ್ತು ಹೊಸ ಸ್ಕೆಚ್ಗೆ ತಾಳೆ ಹಾಕುವಂತ ಕೆಲಸಗಳಾಯ್ತು. ಎರಡು ತಾಳೆಗಳು ಹೊಂದಾಣಿಕೆ ಆದ ನಂತರದಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಆ ಭೂಮಿಯನ್ನ ಖಾತ್ರಿಪಡಿಸ್ತಾರೆ. ಖಾತರಿಪಡಿಸಾದ ನಂತರದಲ್ಲಿ ಮೂಡ ಅಧಿಕಾರಿಗಳೇನಿರ್ತಾರೆ, ಮೂಡ ಅಧಿಕಾರಿಗಳು ಆ ಒಂದು ಸ್ಥಳದಲ್ಲಿ ಮಾಡಿರ್ತಕ್ಕಂತಹ ನಿವೇಶನಗಳು, ರಸ್ತೆ ಏನಿತ್ತು ಅದೆಲ್ಲವನ್ನು ಕೂಡ ಅವರು ಖಾತರಿಪಡಿಸಿ ತಮ್ಮ ದಾಖಲೆಗಳ ಮೂಲಕವಾಗಿ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಇದೆಲ್ಲವೂ ಆದ ನಂತರದಲ್ಲಿ ಹೊಸ ಮತ್ತು ಹಳೆಯ ಎರಡು ಸ್ಕೆಚ್ಗಳನ್ನು ತಾಳೆ ಹಾಕಿ ನಂತರದಲ್ಲಿ ಎರಡೂ ಸರಿ ಹೊಂದಿದ ನಂತರದಲ್ಲಿ ಆ ಬೌಂಡ್ರಿ ಏನಿತ್ತು, ಈಗ ವಿವಾದಿತ ಭೂಮಿ ಏನಿದೆ, ಆ ಭೂಮಿಯಲ್ಲಿ ಮಾಡಿರ್ತಕ್ಕಂಥ ನಿವೇಶನಗಳು ಎಷ್ಟು, ಅಲ್ಲಿ ಆಗಿರ್ತಕ್ಕಂಥ ರಸ್ತೆ, ಈ ತರ ಪಾರ್ಕ್, ಈ ತರದ್ ಏನೆಲ್ಲವೂ ಇದೆ ಅದೆಲ್ಲವನ್ನು ಗುರುತು ಮಾಡಲಾಗುತ್ತೆ. ಜೊತೆಗೆ ಅಲ್ಲಾಗಿರ್ತಕ್ಕಂಥ ನಿವೇಶನಗಳು ಎಷ್ಟಾಗಿವೆ, ಅವುಗಳನ್ನ ಯಾವಾಗ ಮಾಡಲಾಯ್ತು, ಅಲ್ಲಿದ್ದಂತ ಮೂಡ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿ ಕೊಡುವಂತದ್ದು, ಖಾತ್ರಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸ್ಥಳದಲ್ಲೇ ಕೂಡ ಅದೆಲ್ಲದರ ಸಮಗ್ರ ವರದಿಯನ್ನ ತೆಗೆದುಕೊಂಡು ಸ್ಕೆಚ್ ಅನ್ನ ಮಾಡಿ ಮತ್ತೆ ದಾಖಲಾತಿಗಳನ್ನ ಅಲ್ಲೇ ಟೈಪ್ ಮಾಡಿ ಏನು ದೂರುದಾರ ಆಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಏನಿದ್ರು, ಜೊತೆಗೆ ಆ ಅಧಿಕಾರಿಗಳೇನಿದ್ರು ಎಲ್ಲರ ಸಮ್ಮುಖದಲ್ಲಿ, ಇಬ್ಬರು ಸಾಕ್ಷಿಗಳ ಸಮ್ಮುಖದಲ್ಲಿ ಸಹಿ ಹಾಕಿಸಿ ನಂತರದಲ್ಲಿ ಸ್ಥಳ ಮಹಾಜರನ್ನ ಸದ್ಯಕ್ಕೆ ಆ ಒಂದು ಸ್ಥಳದ ಸ್ಥಳ ಮಹಾಜರನ್ನ ಮುಕ್ತಾಯ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸುದೀರ್ಘವಾದ 6.5 ಗಂಟೆಗಳ ಕಾಲ ಈ ಒಂದು ತನಿಖಾ ಅಂದ್ರೆ ಸ್ಥಳ ಮಹಾಜರಿನ ಕೆಲಸವನ್ನ ಮಾಡುವಂತದ್ದು ಲೋಕಾಯುಕ್ತ ಅಧಿಕಾರಿಗಳಿಗೆ ಆಗಿತ್ತು ವೀಣಾ.
ಎಸ್ ಮಧು, ಇದರ ಜೊತೆಗೆ ಸ್ನೇಹಮಯಿ ಕೃಷ್ಣ ಅವರು ಆಗ್ಲೇ ಒಂದು ಮಾತು ಹೇಳಿದ್ರು, ನಾನು ಅಧಿಕಾರಿಗಳಿಗೆ ಸಂಪೂರ್ಣವಾಗಿ ಸಹಕಾರವನ್ನ ಕೊಡ್ತೀನಿ, ಅವ್ರು ಏನ್ ದಾಖಲೆಗಳನ್ನ ಕೇಳ್ತಾರೋ ನನ್ನ ಬಳಿ ಏನೆಲ್ಲ ದಾಖಲೆಗಳಿದೆಯೋ ಅದೆಲ್ಲವನ್ನೂ ಕೂಡ ಕೊಡ್ತೀನಿ ಅನ್ನುವಂತಹ ಮಾತನ್ನು ಹೇಳಿದ್ರು. ಸೊ ಇದರ ಜೊತೆಗೆ ಅಲ್ಲಿ ಇದ್ದಂತಹ ಅಧಿಕಾರಿಗಳು ಸತತ 6.5 ಗಂಟೆ ನಡೆದಂತಹ ಒಂದು ಸ್ಥಳ ಮಹಜರ್, ಇದಾದ ನಂತರ ಏನಾದರೂ ಪ್ರತಿಕ್ರಿಯೆಯನ್ನ ಕೊಟ್ರ? ಹಳೆಯ ಸ್ಕೆಚ್ಗೂ ಈಗಿರುವಂತಹ ಸ್ಕೆಚ್ಗೂ ತಾಳೆ ಆಗಿದೆಯಾ?
ಬಿಡ, ಈಗ ಏನು ಸ್ಥಳದಲ್ಲಿ ನಡೆದಿರ್ತಕ್ಕಂಥ ಸುದೀರ್ಘವಾದಂತಹ ಸ್ಥಳ ಮಹಜರ್ ಇತ್ತು. ಸ್ಥಳ ಮಹಜರ್ನಲ್ಲಿ ಬಹಳ ಮುಖ್ಯವಾಗಿ ಆ ಸ್ಥಳದ ನಕ್ಷೆಯನ್ನ ರೆಡಿ ಮಾಡ್ತಕ್ಕಂಥದ್ದು ಇದ್ದಂತ ಚಾಲೆಂಜು. ಹಾಗಾಗಿ ಆ ಕೆಲಸ ಆಯ್ತು. ಜೊತೆಗೆ ಹಳೆಯ ನಕ್ಷೆ ಮತ್ತೆ ಹೊಸ ನಕ್ಷೆ ಏನಿತ್ತು ಅದೆರಡೂ ಕೂಡ ಹೊಂದಾಣಿಕೆ ಆಗಿರ್ತಕ್ಕಂಥದ್ದು. ಅಲ್ಲಿಗೆ ಸ್ನೇಹಮಯಿ ಕೃಷ್ಣ ಅವರು ಆ ಒಂದು ಸ್ಥಳದ ಬಗ್ಗೆ ಏನ್ ಹೇಳಿದ್ರು, ಆ ವಿವಾದಿತ ಸ್ಥಳ ಏನಿತ್ತು ಆ ಸ್ಥಳವನ್ನ ಈಗ ಯಾವ ಪೊಸಿಷನ್ ಅಲ್ಲಿ ಇದೆ ಅನ್ನೋದನ್ನ ಅಧಿಕಾರಿಗಳು ಖಾತ್ರಿ ಪಡಿಸ್ಕೊಳ್ಳಿಕ್ಕೆ ಅನುಕೂಲ ಆಯ್ತು. ಅಂದ್ರೆ ಆ ಒಂದು ಸ್ಥಳದಲ್ಲಿ ಕೊಟ್ಟಿರ್ತಕ್ಕಂಥ ನಿವೇಶನದಲ್ಲಿ ಯಾರಾದ್ರೂ ಮನೆಯನ್ನ ಕಟ್ಟಿದ್ದಾರಾ, ಇನ್ನು ಕಟ್ಟಿಲ್ವಾ, ಯಾವ ಪೊಸಿಷನ್ ಅಲ್ಲಿ ಇದೆ, ಇದೆಲ್ಲವನ್ನು ಕೂಡ ಹೇಳಲಾಯ್ತು. ಜೊತೆಗೆ ಸಹಕಾರ ಕೊಡುವಂತ ನಿಟ್ಟಿನಲ್ಲಿ ಹೇಳೋದಾದ್ರೆ ಸ್ನೇಹಮಯಿ ಕೃಷ್ಣ ಅವರಿಗೆ ಇವತ್ತು ಬೆಳಗ್ಗೆ 7:30ಕ್ಕೇನೆ ಕೂಡ ಲೋಕಾಯುಕ್ತ ಕಚೇರಿಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ನಿನ್ನೆ ರಾತ್ರಿ ನೋಟಿಸ್ ಅನ್ನ ಕೊಡಲಾಗಿತ್ತು. ಹಾಗಾಗಿ ಅವರು 7:30ಕ್ಕೆ ಸರಿಯಾಗಿ ಬಂದು ವಿಚಾರಣೆಗೆ ಹಾಜರಾಗಿದ್ರು. ಆ ನಂತರದಲ್ಲಿ ಅವ್ರು ತಿಂಡಿ ಸೇವಿಸಾದ ನಂತರದಲ್ಲಿ ಸುಮಾರು 8:30 8:45 ನಂತರ ಇಲ್ಲಿಂದ ಲೋಕಾಯುಕ್ತ ಕಚೇರಿಯಿಂದ ಆ ಒಂದು ಸ್ಥಳಕ್ಕೆ ಹೊರಡಲಾಯಿತು. 9 ಗಂಟೆಗೆ ಸರಿಯಾಗಿ ಆ ಸ್ಥಳಕ್ಕೆ ಹೋದಂತವರು ನಂತರ ಅಲ್ಲಿದ್ದಂತಹ ಈ ಸ್ಥಳ ಮಹಾಜರ್ನ ಪ್ರಕ್ರಿಯೆ ಏನಿತ್ತು ಅದರಲ್ಲಿ ಸಂಪೂರ್ಣವಾಗಿ ಪಾಲ್ಗೊಂಡಿದ್ರು. ಇನ್ನು ದಾಖಲೆಗಳ ವಿಚಾರಕ್ಕೆ ಬರೋದಾದ್ರೆ ಈಗ ದೂರುದಾರರು ಕೂಡ ಲೋಕಾಯುಕ್ತಕ್ಕೆ ದಾಖಲೆಗಳನ್ನ ಕೊಟ್ಟಿರ್ತಾರೆ. ಆದ್ರೆ ಅವರು ಕೊಟ್ಟಿದ್ದಂತ ದಾಖಲೆಗಳನ್ನೇ ಕೂಡ ತನಿಖಾಧಿಕಾರಿಯು ಸಂಪೂರ್ಣವಾಗಿ ಅದನ್ನೇ ನೆಚ್ಚಿಕೊಂಡು ಕೋರ್ಟ್ ಮುಂದೆ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅವ್ರು ಯಾವ ಇಲಾಖೆಯ ಸರ್ಟಿಫೈ ಕಾಪಿಗಳನ್ನ ಕೊಟ್ಟಿರ್ತಾರೋ ಅದೇ ಕಾಪಿಗಳನ್ನ ಆತ ಇಲಾಖೆಯಿಂದ, ಈಗ ಸಪೋಸ್ ಈಗ ಮೂಡಾ ಇಲಾಖೆಗೆ ಸಂಬಂಧಪಟ್ಟಂತೆ, ಮೂಡಾ ಕಚೇರಿಗೆ ಸಂಬಂಧಪಟ್ಟಂತೆ ಕೊಟ್ಟಿರ್ತಕ್ಕಂಥ ದಾಖಲೆಗಳು, ನಕ್ಷೆಗಳು, ಜೊತೆಗೆ ಆ ಪರಭಾರೆ ಆಗಿರ್ತಕ್ಕಂಥ ದಾಖಲೆಗಳು ಇವೆಲ್ಲವನ್ನೂ ಕೂಡ ದೂರುದಾರ ಸರ್ಟಿಫೈ ಕಾಪಿಗಳನ್ನ ಕೊಟ್ಟಿರ್ತಾರೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ, ಮೂಲ ದಾಖಲಾತಿಗಳನ್ನ ಲೋಕಾಯುಕ್ತ ಅಧಿಕಾರಿಗಳು, ಪೊಲೀಸರು ಕೂಡ ಮೂಡಾದಿಂದಲೇ ಪಡ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ಭೂಸ್ವಾಧೀನ ಇಲಾಖೆಯಿಂದ ಒಂದಷ್ಟು ದಾಖಲಾತಿಗಳನ್ನ ಕೊಟ್ಟಿರ್ತಾರೆ. ಆ ದಾಖಲೆಗಳನ್ನು ಕೂಡ ಭೂಸ್ವಾಧೀನ ಇಲಾಖೆ ಅಧಿಕಾರಿಗಳಿಂದ ಈಗ ಪ್ರಸ್ತುತವಾಗಿ ಲೋಕಾಯುಕ್ತ ಅಧಿಕಾರಿಗಳು ಪಡ್ಕೊಳ್ಬೇಕಾಗತ್ತೆ. ಸದ್ಯಕ್ಕೆ ಮೊದಲ ಹಂತದಲ್ಲಿ ಈಗ ಫಸ್ಟ್ ಶುರು ಮಾಡಬೇಕಾಗಿದ್ದಂತ ತನಿಖೆ ಏನು, ಆ ಭೂಮಿಯ ಮೂಲದಿಂದ ಶುರು ಮಾಡಬೇಕಾಗಿತ್ತು. ಹಾಗಾಗಿ ಮೊದಲ ದಿನದ ತನಿಖೆ ಅವ್ರದ್ದೇನಿತ್ತು ಅದು ಆ ಭೂಮಿಯಿಂದಲೇ ಕೂಡ ಶುರುವಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಆ ಭೂಮಿಯ ಸ್ಕೆಚ್ ಕಾಪಿಯನ್ನ ರೆಡಿ ಮಾಡಲಾಗಿದೆ, ವಿವಾದಿತ ಭೂಮಿಯ ಬೌಂಡ್ರಿಯನ್ನ ಗುರುತು ಮಾಡಲಾಗಿದೆ. ಜೊತೆಗೆ ಆ ಒಂದು ಲೇಔಟ್ ನಲ್ಲಿ ವಿವಾದಿತ ಭೂಮಿಯ ಸುತ್ತ ಇರತಕ್ಕಂತಹ ಭೂಮಿಗಳ ಬೌಂಡ್ರಿ ಏನಿದೆ ಅವುಗಳನ್ನ ಹಳೆ ನಕ್ಷೆ ಜೊತೆಗೆ ತಾಳೆ ಹಾಕುವಂತ ಕೆಲಸವನ್ನ ಮಾಡಿದರೆ ಇದೆಲ್ಲವೂ ಕೂಡ ಸರಿ ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿದ್ದವರಿಂದ ಸಹಿ ಹಾಕಿಸಿಕೊಂಡು ಸಾಕ್ಷಿಗಳಾಗಿ ಮಾಡಿಕೊಂಡು ಸದ್ಯಕ್ಕೆ ಇವತ್ತಿನ ಮಹಾಜರನ್ನ ಮುಗಿಸಿದ್ದಾರೆ ವೀಣಾ.
Yes, thank you Madhu ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.